Hello everyone, welcome to Sanmargaha classes. ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆ ಪಾಠದ ಮೂರನೇ ಪ್ರಶ್ನೆ, ಬೆಳೆಗಳ ಕೃಷಿಯನ್ನು ಪ್ರತಿನಿಧಿಸುವ ಪ್ರಕ್ರಿಯೆ ಎಂದರೆ ಇವುಗಳನ್ನು ಬೆಳೆಸುವುದು ಅಂತ ಕ್ವಶನ್ ಅನ್ನ ಕೇಳಿದ್ದಾರೆ. ನೋಡೋಣ, ಮೊದಲನೇ ಆಪ್ಷನ್ ಏನಿದೆ, ಮನೆ ಛಾವಣಿಯ ಮೇಲೆ ಹೂವುಗಳು ಅಂತ ಇದೆ. ಕ್ವಶನ್ ಏನಿದೆ, ಬೆಳೆಗಳ ಕೃಷಿಯನ್ನು ಪ್ರತಿನಿಧಿಸುವ ಪ್ರಕ್ರಿಯೆ ಅಂತ ಕೇಳಿದ್ದಾರೆ. ಬೆಳೆಗಳ ಕೃಷಿ ಅಂತ ನಾವು ಮನೆಯ ಛಾವಣಿಯ ಮೇಲೆ ಹೂಗಳನ್ನ ಬೆಳೆಸೋದಿರ್ಬೋದು. ಉದಾಹರಣೆಗೆ ಒಂದಿಷ್ಟು ಚೆಂಡು ಹೂಗಳನ್ನ ಬೆಳೆಸ್ತೀವಿ, ಒಂದಿಷ್ಟು ಗುಲಾಬಿ ಹೂಗಳನ್ನ ಬೆಳೆಸ್ತೀವಿ, ಇನ್ನೊಂದಿಷ್ಟು ಸೇವಂತಿಗೆ ಹೂವನ್ನ ಬೆಳೆಸ್ತೀವಿ. ಇದನ್ನ ನಾವು ಕೃಷಿ ಅಂತ ಹೇಳೋಕ್ ಸಾಧ್ಯನಾ? ಇಲ್ಲ, ಇವುಗಳನ್ನ ನಾವು ಕೃಷಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಎರಡನೇದು, ತೋಟದಲ್ಲಿ ವಿವಿಧ ರೀತಿಯ ಸಸ್ಯಗಳು ಅಂತ ಇದೆ. ಈಗ ಒಂದು ತೋಟಕ್ಕೆ ಹೋದ್ರೆ ಅಲ್ಲಿ ನಾವು ಒಂದಿಷ್ಟು ತರಕಾರಿ ಗಿಡಗಳನ್ನ ಹಾಕಿರಬಹುದು, ಮೂಲಂಗಿ, ಈರುಳ್ಳಿ, ಬಾಳೆ ಗಿಡವನ್ನ ಹಾಕಿರಬಹುದು. ಇದನ್ನ ನಾನು ಕೃಷಿ ಅಂತ ಹೇಳಲಿಕ್ಕೆ ಸಾಧ್ಯವಾಗುವುದಿಲ್ಲ. ಹಾಗಾಗಿ ಇದು ಕೂಡ ತಪ್ಪಾದ ಉತ್ತರ. ಖಾಲಿ ಭೂಮಿಯಲ್ಲಿ ವಿಭಿನ್ನ ಸಸ್ಯಗಳು, ಒಂದು ಖಾಲಿ ಭೂಮಿ ಇದೆ, ಅಲ್ಲಿ ಬೇರೆ ಬೇರೆ ರೀತಿಯಾದಂತಹ ಸಸ್ಯಗಳನ್ನು ಹುಟ್ಟುಕೊಂಡಿದ್ದಾವೆ. ನಾನು ಅದನ್ನ ಕೃಷಿ ಅಂತ ಹೇಳಲಿಕ್ಕಾಗತ್ತಾ? ಇಲ್ಲ, ಇದು ಕೂಡ ತಪ್ಪಾದ ಉತ್ತರ. ಒಂದೇ ಸ್ಥಳದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಒಂದೇ ರೀತಿಯ ಸಸ್ಯಗಳು, ಹೌದು, ಇದು ಸರಿಯಾದ ಉತ್ತರ. ಯಾಕಂದ್ರೆ ನಾವು ಕೃಷಿ ಅಂತ ಹೇಳಬೇಕಂದ್ರೆ ಒಂದು ಸ್ಥಳದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಒಂದೇ ರೀತಿಯ ಸಸ್ಯಗಳನ್ನ ನಾವು ಬೆಳೆಸಿದ್ರೆ ಅದನ್ನ ಕೃಷಿ ಅಂತ ಹೇಳಬಹುದು. ಹಾಗಾಗಿ ಸರಿಯಾದ ಉತ್ತರ ಡಿ. ಈಗ ನೀವು ನೋಡಿರಬಹುದು, ನಿಮ್ಮ ಮನೆಯಲ್ಲಿ ತಂದೆ ಅಥವಾ ನಿಮ್ಮ ಸಂಬಂಧಿಕರು ಯಾರೇ ಇರಬಹುದು, ಅವರನ್ನ ಕೃಷಿಕರು ಅಂತ ಹೇಳ್ತಿರ್ತಾರೆ ಅಲ್ವಾ? ಯಾಕಂದ್ರೆ ಅವರು ಒಂದು ತಮ್ಮ ಜಮೀನಿನಲ್ಲಿ ದೊಡ್ಡ ಪ್ರಮಾಣದಲ್ಲಿ ರಾಶಿಗಟ್ಲೆ ಒಂದೇ ರೀತಿಯ ಸಸ್ಯಗಳನ್ನ ಬೆಳೀತಾರೆ. ಈಗ ಉದಾಹರಣೆಗೆ ಜೋಳ ಇರಬಹುದು, ಗೋಧಿ ಇರಬಹುದು, ಭತ್ತ ಇರಬಹುದು. ಜಮೀನಿನ ತುಂಬಾ ಅದೇ ಬೆಳೆಯನ್ನ ಬೆಳೆದಿರ್ತಾರೆ. ದೊಡ್ಡ ಪ್ರಮಾಣದಲ್ಲಿ ಬೆಳೆದಿರುವುದರಿಂದ ನಾವದನ್ನ ಕೃಷಿ ಅಂತ ಹೇಳ್ತೀವಿ. ಉದಾಹರಣೆಯನ್ನ ನೋಡಿ, ಒಂದೇ ಸ್ಥಳದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಬೆಳೆದಿರುವಂತಹ ಅಡಿಕೆ ಮರಗಳು. ಅಡಿಕೆ ಮರಗಳು ಇಲ್ಲಿ ದೊಡ್ಡ ಪ್ರಮಾಣದಲ್ಲಿ ಬೆಳೆಸಿದ್ದಾರೆ. ಇದನ್ನ ಅಡಿಕೆ ಕೃಷಿ. ನೀವು ಮಲೆನಾಡು ಕಡೆ ಹೋದ್ರೆ ಈ ತರ ಅಡಿಕೆ ಕೃಷಿಯನ್ನ ಹೆಚ್ಚಾಗಿ ಕಾಣ್ತೀರಿ. ಇನ್ನು ನೋಡಿ, ಒಂದೇ ಸ್ಥಳದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಬೆಳೆದಿರುವ ಭತ್ತದ ಸಸಿಗಳು. ಭತ್ತದ ಸಸಿಗಳನ್ನ ಒಂದು ಜಮೀನಿನ ತುಂಬೆಲ್ಲ ಹಾಕಿದ್ದಾರೆ. ಸೊ ಇದನ್ನ ಕೂಡ ನಾವು ಕೃಷಿ ಅಂತ ಕರಿಬಹುದು. ಧನ್ಯವಾದಗಳು.
Hello everyone, welcome to Sanmargaha classes. ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆ ಪಾಠದ ಏಳನೇ ಪ್ರಶ್ನೆ, ಒಂದೇ ಭೂಮಿಯಲ್ಲಿ ಪರ್ಯಾಯವಾಗಿ ವಿವಿಧ ಬೆಳೆಗಳನ್ನು ಬೆಳೆಯುವ ವಿಧಾನ ಅಂತ ಕೇಳಿದ್ದಾರೆ. ನಾವು ಒಂದೇ ಭೂಮಿಯಲ್ಲಿ ಪರ್ಯಾಯವಾಗಿ, ಪರ್ಯಾಯ ಅಂದ್ರೇನು, ಒಂದರ ನಂತರ ಒಂದು ವಿವಿಧ ಬೆಳೆಗಳನ್ನ ಬೆಳೆಯುವಂತಹ ವಿಧಾನವು ಯಾವುದ್ರಲ್ಲಿ ಅಂತ ಕೇಳಿದ್ದಾರೆ. ಈಗ ನೋಡಿ, ನಾವು ಪ್ರತಿಯೊಂದು ಬೆಳೆಯನ್ನ ನೋಡ್ತಾ ಹೋಗೋಣ. ಬೆಳೆ ಸರದಿ. ಬೆಳೆ ಸರದಿಯಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಒಂದು ವರ್ಷದಲ್ಲಿ ಒಂದು ಬೆಳೆಯನ್ನ ಬೆಳೆದ್ರೆ ಪರ್ಯಾಯವಾಗಿ ಮುಂದಿನ ವರ್ಷದಲ್ಲಿ ಬೇರೆ ಬೆಳೆಯನ್ನ ಬೆಳೀತಾರೆ. ಉದಾಹರಣೆಗೆ ಮೊದಲ ವರ್ಷ ಯಾವುದೇ ದ್ವಿದಳ ಧಾನ್ಯ, ಉದಾಹರಣೆ ಬಟಾಣಿಯನ್ನ ಬೆಳೆದ್ರೆ ಮುಂದಿನ ವರ್ಷದಲ್ಲಿ ಅಲ್ಲಿ ಭತ್ತ ಅಥವಾ ಗೋಧಿಯನ್ನ ಬೆಳಿಬಹುದು. ಇದು ಬೆಳೆ ಸರದಿ. ಅಂತರ ಬೆಳೆ ಅಂದ್ರೆ ಏನು? ಇಲ್ಲಿ ನೋಡಿ, ಈ ಎರಡನೇ ಚಿತ್ರದಲ್ಲಿ ಕಾಣ್ತಿದೆಯಲ್ಲ, ಇಲ್ಲಿ ಮಧ್ಯದಲ್ಲಿ ಬೇರೆ ಬೆಳೆಯನ್ನ ಹಾಕಿದ್ದಾರೆ, ಅದರ ನಂತರ ಬೇರೆ ಬೆಳೆಯನ್ನ ಹಾಕಿದ್ದಾರೆ, ಇಲ್ಲಿ ಬೇರೆ ಬೆಳೆಯನ್ನ ಹಾಕಿದ್ದಾರೆ. ಅಂದ್ರೆ ಬೇರೆ ಬೇರೆ ಸಾಲುಗಳಲ್ಲಿ ಒಂದೇ ಜಮೀನಿನಲ್ಲಿ ಒಂದೇ ಸಮಯದಲ್ಲಿ ಬೇರೆ ಬೇರೆ ಬೆಳೆಗಳನ್ನ ಬೆಳೆಯುವುದನ್ನ ಅಂತರ ಬೆಳೆ ಅಂತ ಕರಿತೀವಿ. ಬಹು ಬೆಳೆ ಅಂದ್ರೆ ಏನು? ಬಹು ಬೆಳೆ ಅಂದ್ರೆ ಈಗ ಒಂದು ಋತುವಿನಲ್ಲಿ ಒಂದು ಬೆಳೆಯನ್ನ ಬೆಳೀತಾರೆ, ಇನ್ನೊಂದು ಋತುವಿನಲ್ಲಿ ಇನ್ನೊಂದು ಬೆಳೆಯನ್ನ ಬೆಳೀತಾರೆ. ಈಗ ವಸಂತ ಋತುವಿನಲ್ಲಿ ಒಂದು ಬೆಳೆಯನ್ನ ಬೆಳೆದಿದ್ದಾರೆ, ಅಥವಾ ಖಾರಿಫ್ ಬೆಳೆ ನಿಮಗೆ ಗೊತ್ತಿದೆ. ಸೊ ಖಾರಿಫ್ ಬೆಳೆಯನ್ನ ಉದಾಹರಣೆಯಾಗಿ ತಗೊಳ್ಳೋಣ. ಖಾರಿಫ್ ಬೆಳೆ ಭತ್ತವನ್ನ ಬೆಳೆದಿದ್ದಾರೆ. ಅದೇ ಜಮೀನಿನಲ್ಲಿ ಚಳಿಗಾಲ ಬಂದ ತಕ್ಷಣ ರಬಿ ಬೆಳೆಯಾಗಿ ಗೋಧಿಯನ್ನ ಬೆಳೀತಾರೆ. ಅದನ್ನ ಬಹು ಬೆಳೆ ಅಂತ ಹೇಳ್ತೀವಿ. ಮಿಶ್ರ ಬೆಳೆ ಅಂದ್ರೆ ಈ ಚಿತ್ರವನ್ನ ಗಮನಿಸಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಬೀಜಗಳನ್ನ ಮಿಶ್ರಣ ಮಾಡಿ ಒಂದೇ ಸಲಕ್ಕೆ ಒಂದೇ ಜಮೀನಿಗೆ ಹಾಕಿರ್ತಾರೆ. ಇಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ರೀತಿಯ ಬೆಳೆಗಳು ಒಂದೇ ಸಲ ಹುಟ್ಟುಕೊಂಡಿರ್ತವೆ. ಇದನ್ನ ಮಿಶ್ರ ಬೆಳೆ ಅಂತ ಕರಿತೀವಿ. ಇಲ್ಲಿ ಬಹು ಬೆಳೆ ಮತ್ತೆ ಬೆಳೆ ಸರದಿಯಲ್ಲಿ ಸ್ವಲ್ಪ ನಿಮ್ಗೆ ಕನ್ಫ್ಯೂಷನ್ ಆಗಬಹುದು. ಇಲ್ಲಿ ಉತ್ತರ ಏನ್ ಬರ್ತದೆ ಅಂದ್ರೆ ಬೆಳೆ ಸರದಿ. ಉತ್ತರ ಬೆಳೆ ಸರದಿ.
Hello everyone, welcome to Sanmargaha classes. ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆ ಪಾಠದ 24ನೇ ಪ್ರಶ್ನೆ, ಕೂರಿಗೆ ಎಂದರೇನು? ಕೂರಿಗೆಗಳ ಬಳಕೆಯಿಂದ ಕೃಷಿಯಲ್ಲಿ ಆಗುವ ಎರಡು ಪ್ರಯೋಜನಗಳನ್ನು ತಿಳಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ಕೂರಿಗೆ ಅಂದ್ರೆ ಏನು? ಕೂರಿಗೆಯನ್ನ ನಾವು ಯಾಕೆ ಉಪಯೋಗಿಸ್ತೀವಿ? ಕೂರಿಗೆ ನಾವು ಬೆಳೆಯನ್ನ ಬಿತ್ತನೆ ಮಾಡ್ಲಿಕ್ಕೆ ಉಪಯೋಗಿಸ್ತೀವಿ. ನಿಮಗೆ ಗೊತ್ತು, ನಾವು ಕೃಷಿಯನ್ನ ಮಾಡುವಾಗ ಬೇರೆ ಬೇರೆ ರೀತಿಯ ಯಂತ್ರಗಳನ್ನು ಉಪಯೋಗಿಸ್ತೀವಿ. ಮಣ್ಣನ್ನ ಹದಗೊಳಿಸ್ಲಿಕ್ಕೆ ನೇಗಿಲು, ಕಲ್ಟಿವೇಟರ್, ಎಡೆಕುಂಟೆಗಳನ್ನ ಬಳಸ್ತೀವಿ. ಅದೇ ತರ ಬಿತ್ತನೆಯನ್ನ ಮಾಡಲು ನಾವು ಕೂರಿಗೆಯನ್ನ ಬಳಸ್ತೀವಿ. ಕೃಷಿ ಭೂಮಿಗಳಲ್ಲಿ ಬೀಜಗಳನ್ನು ಪರಿಣಾಮಕಾರಿಯಾಗಿ ಬಿತ್ತನೆ ಮಾಡಲು ಬಳಸುವ ಉಪಕರಣವನ್ನು ಕೂರಿಗೆ ಎನ್ನುವರು. ಹಾಗಾಗಿ ಕೂರಿಗೆ ಎಂದರೇನು ಅಂತ ಕೇಳಿದ್ರೆ ನೀವೇನು ಹೇಳ್ತೀರಿ? ಕೃಷಿ ಭೂಮಿಗಳಲ್ಲಿ ಬೀಜಗಳನ್ನು ಪರಿಣಾಮಕಾರಿಯಾಗಿ ಬಿತ್ತನೆ ಮಾಡಲು ಬಳಸುವ ಉಪಕರಣವನ್ನು ಕೂರಿಗೆ ಎನ್ನುವರು ಅಂತ ಹೇಳ್ತೀರಿ. ಹಾಗಿದ್ರೆ ಕೂರಿಗೆಗಳ ಬಳಕೆಯಿಂದ ಕೃಷಿಯಲ್ಲಿ ಆಗುವ ಎರಡು ಪ್ರಯೋಜನಗಳು, ಒಂದಂತೂ ಗೊತ್ತಾಯ್ತು ನಮ್ಗೆ, ಬೀಜಗಳನ್ನ ಬಿತ್ತಲಿಕ್ಕೆ ಇದು ಸಹಾಯ ಮಾಡುತ್ತೆ. ಇನ್ನು ಕೂರಿಗೆಯಲ್ಲಿರುವ ಚೂಪಾದ ತುದಿಗಳು ಮಣ್ಣನ್ನು ಚುಚ್ಚಿ ಬೀಜಗಳನ್ನ, ಇಲ್ಲಿ ನೋಡಿ, ಇವು ಚೂಪಾದ ತುದಿಗಳಿದೆ ಅಲ್ಲ, ಇದು ಮಣ್ಣನ್ನ ಚುಚ್ಚಿ ಬೀಜವನ್ನ ಬಿತ್ತುತ್ತವೆ. ಅತಿಯಾದ ಆಳದಲ್ಲಿ ಒಂದೇ ರೀತಿಯಾಗಿ ಬಿತ್ತನೆ ಮಾಡಲು ಸಹಕಾರಿಯಾಗಿದೆ. ಇದು ಸರಿಯಾದ ಒಂದೇ ರೀತಿಯ ಆಳದಲ್ಲಿ ಹಾಗೂ ಒಂದೇ ರೀತಿಯ ಅಂತರದಲ್ಲಿ ಬಿತ್ತನೆ ಮಾಡಲಿಕ್ಕೆ ಸಹಾಯಕವಾಗಿರುತ್ತೆ. ಇವು ಬೀಜಗಳನ್ನು ಮಣ್ಣಿನಿಂದ ಮುಚ್ಚುವಂತೆ ಮಾಡಿ ಪಕ್ಷಿಗಳು ತಿನ್ನದಂತೆ ರಕ್ಷಿಸುತ್ತವೆ. ಈಗ ನಾವು ಬೀಜವನ್ನ ಬಿತ್ತಿ ಬಂದ್ವಿ ಅಂತ ಇಟ್ಕೊಳ್ಳೋಣ, ಪಕ್ಷಿಗಳು ಬಂದು ತಿನ್ಕೊಂಡು ಹೋದ್ರೆ ಶ್ರಮ ವ್ಯರ್ಥವಾಯಿತು, ಸಮಯ ವ್ಯರ್ಥವಾಯಿತು, ಹಾಗೆ ನಾವು ಬೀಜ ಕೂಡ ವ್ಯರ್ಥವಾಯಿತು. ಹಾಗಾಗಿ ನಾವು ಬೀಜಗಳನ್ನ ನಾವು ಸರಿಯಾಗಿ ರಕ್ಷಣೆ ಮಾಡ್ಬೇಕು. ಬಿತ್ತಿದಂತಹ ಬೀಜಗಳನ್ನ ಸರಿಯಾಗಿ ರಕ್ಷಣೆ ಮಾಡ್ಬೇಕು. ಅದನ್ನು ಯಾವ್ದು ಮಾಡ್ತದೆ?
ಯಾಂತ್ರಿಕ ಕೂರಿಗೆ ಮಾಡ್ತದೆ. ಇವು ಬೀಜಗಳನ್ನು ಮಣ್ಣಿನಿಂದ ಮುಚ್ಚುವಂತೆ ಮಾಡಿ ಪಕ್ಷಿಗಳು ತಿನ್ನದಂತೆ ರಕ್ಷಿಸುತ್ತವೆ. ಹಾಗಾಗಿ ಕೂರಿಗೆಯ ಅನುಕೂಲಗಳು ಅಂತ ಕೇಳಿದಾಗ ಅಥವಾ ಕೂರಿಗೆಯಿಂದ ಆಗುವ ಕೃಷಿ ಪದ್ಧತಿಯಲ್ಲಿ ಕೂರಿಗೆಯಿಂದ ಆಗುವಂತಹ ಪ್ರಯೋಜನಗಳು, ಈ ಯಾವುದೇ ರೀತಿಯ ಪ್ರಶ್ನೆಯನ್ನ ಕೇಳಿದಾಗ ನೀವು ಈ ಉತ್ತರಗಳನ್ನ ಬರೀಬಹುದು. Thank you. Hello everyone, welcome to Sanmargaha classes. Okay, ಅದನ್ನ ರೀಟೇಕ್ ಮಾಡ್ತೀನಿ. ಮೂರನೇ ಪ್ರಶ್ನೆ ರೀಟೇಕ್ ಮಾಡ್ತಿದ್ದೀನಿ. Hello everyone, welcome to Sanmargaha classes. ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆ ಪಾಠದ ಮೂರನೇ ಪ್ರಶ್ನೆ, ಬೆಳೆಗಳ ಕೃಷಿಯನ್ನು ಪ್ರತಿನಿಧಿಸುವ ಪ್ರಕ್ರಿಯೆ ಎಂದರೆ ಇವುಗಳನ್ನು ಬಳಸುವುದು. ಪ್ರಶ್ನೆ ಏನ್ ಕೇಳಿದ್ದಾರೆ? ಬೆಳೆಗಳ ಕೃಷಿಯನ್ನು ಪ್ರತಿನಿಧಿಸುವ ಪ್ರಕ್ರಿಯೆ ಎಂದರೆ ಅಂತ ಕೇಳಿದ್ದಾರೆ ಅಲ್ವಾ? ನಾವು ಕೃಷಿ ಮಾಡ್ತಿದ್ದೀವಿ ಅಂತ ಹೇಳಲಿಕ್ಕೆ ಯಾವ ರೀತಿಯಾಗಿ ಹೇಳಬಹುದು? ಮನೆಯ ಛಾವಣಿಯ ಮೇಲೆ ಹೂಗಳನ್ನ ಬೆಳೆಸೋದು. ಮನೆಯ ಛಾವಣಿಯ ಮೇಲೆ ಒಂದ್ ಕಡೆ ಚೆಂಡು ಹೂವನ್ನ ಒಂದ್ ನಾಲ್ಕು ಗಿಡದಲ್ಲಿ ಬೆಳೆಸಿರ್ಬೋದು, ಇನ್ನೊಂದ್ ನಾಲ್ಕು ಗುಲಾಬಿ ಹೂವನ್ನ ಬೆಳೆಸಿರ್ಬೋದು, ಇನ್ನೊಂದ್ ನಾಲ್ಕು ದಾಸವಾಳದ ಹೂಗಳನ್ನ ಬೆಳೆಸಿರ್ಬೋದು. ಇದನ್ನ ನಾವು ಕೃಷಿ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ತೋಟದಲ್ಲಿ ವಿವಿಧ ರೀತಿಯ ಸಸ್ಯಗಳು. ಒಂದು ತೋಟವನ್ನ ನೋಡಿದ್ರೆ ಅಲ್ಲಿ ಅರಿಶಿಣದ ಗಿಡ ಹುಟ್ಕೊಂಡಿರ್ಬೋದು, ಒಂದಿಷ್ಟು ಶುಂಠಿ ಗಿಡ ಹುಟ್ಕೊಂಡಿರ್ಬೋದು, ಅದನ್ನೆಲ್ಲ ನಾವು ಕೃಷಿ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಆಪ್ಷನ್ ಬಿ ಕೂಡ ಆಗಿದೆ. ಖಾಲಿ ಭೂಮಿಯಲ್ಲಿ ವಿಭಿನ್ನ ಸಸ್ಯಗಳು. ಒಂದು ಖಾಲಿ ಜಾಗ ಇರುತ್ತಪ್ಪ, ಅಲ್ಲಿ ಬೇಕಾದ ಸಸ್ಯಗಳು ಹುಟ್ಕೊಳ್ತವೆ, ಅದನ್ನೆಲ್ಲ ಕೃಷಿ ಮಾಡಲಾಗಿದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಇದು ಕೂಡ ತಪ್ಪಾದ ಉತ್ತರ. ಹಾಗಿದ್ರೆ ಡಿ, ಒಂದೇ ಸ್ಥಳದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಒಂದೇ ರೀತಿಯ ಸಸ್ಯಗಳು.
ಇದನ್ನ ನಾವು ಬೆಳೆಗಳ ಕೃಷಿ ಅಂತ ಹೇಳ್ತೀವಿ. ಒಂದೇ ಸ್ಥಳದಲ್ಲಿ ದೊಡ್ಡ ಪ್ರಮಾಣದಲ್ಲಿ ನಾವು ಯಾವುದೇ ಕೃಷಿ ಮಾಡ್ತಿದ್ದೀವಿ ಅಂತ ಹೇಳಿದ್ರೆ ಒಂದೇ ರೀತಿಯ ಬೆಳೆಯನ್ನ ಒಂದು ಜಮೀನಿನಲ್ಲಿ ದೊಡ್ಡ ಪ್ರಮಾಣದಲ್ಲಿ ಬೆಳಿಬೇಕು, ಅದನ್ನ ಮಾತ್ರ ನಾವು ಕೃಷಿ ಅಂತ ಹೇಳ್ತೀವಿ. ಹಾಗಾಗಿ ಸರಿಯಾದ ಉತ್ತರ ಡಿ, ಒಂದೇ ಸ್ಥಳದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಒಂದೇ ರೀತಿಯ ಸಸ್ಯಗಳು. ಉದಾಹರಣೆಯನ್ನ ಇಲ್ಲಿ ಒಂದೇ ಸ್ಥಳದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಅಡಿಕೆ ಮರಗಳು. ನೀವು ಮಲೆನಾಡು ಕಡೆ ಇಲ್ಲಿ ಅಡಿಕೆ ಕೃಷಿಯನ್ನ ನೋಡಬಹುದು. ಅದೇ ತರ ಇಲ್ಲಿ ಒಂದೇ ಸ್ಥಳದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಬೆಳೆದಿರುವಂತಹ ಭತ್ತದ ಸಸಿಗಳು. ಈ ಭತ್ತದ ಸಸಿಗಳು ದೊಡ್ಡ ಜಮೀನಿನಲ್ಲಿ ಒಂದೇ ಸ್ಥಳದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಬೆಳೆದಿದೆ. ಇದನ್ನ ಕೂಡ ನಾವು ಭತ್ತದ ಕೃಷಿ ಮಾಡಿದ್ದಾರೆ, ಇದನ್ನ ಅಡಿಕೆಯ ಕೃಷಿ ಮಾಡಿದ್ದಾರೆ ಅಂತ.